ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಆಗ್ನೇಯ ಮಧ್ಯ ರೈಲ್ವೆ ಅಂದರೆ ಸೆಂಟ್ರಲ್ ರೈಲ್ವೆದಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ Apprentice ಮತ್ತು ಚಾಲಕ ಹುದ್ದೆ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗೆ 10ನೇ ತರಗತಿ ಮತ್ತು ITI pass ಆದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಟೋಟಲ್ ಆಗಿ 1000ಕ್ಕಿಂತ ಹೆಚ್ಚಿಗೆ ಹುದ್ದೆಗಳು ಖಾಲಿವೆ. ಈ ಹುದ್ದೆಗೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ವಿದ್ಯಾರ್ಹತೆ ಏನಾಗಿರಬೇಕು, ಆಮೇಲೆ ವಯೋಮಿತಿ ಎಷ್ಟಿರಬೇಕು, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಗಳನ್ನು. ಚಾಲಕ ಮತ್ತು Apprentice ಹುದ್ದೆಗಳಾಗಿವೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಗಳನ್ನು ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ, ಸರ್ಕಾರದ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ವಿಷಯಕ್ಕೆ ಹೋಗೋಣ. ಏನು ಮಾಹಿತಿ ಬಂದು ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದು ಸೌತ್ ಸೆಂಟ್ರಲ್ ರೈಲ್ವೇದ ಆಫೀಷಿಯಲ್ Website ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಅಪ್ರೆಂಟಿಸು ಮತ್ತು ಚಾಲಕ ಹುದ್ದೆ ಆಗಿದೆ. 10ನೇ ತರಗತಿ ITI pass ಅವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಮೇನ್ Website ಆಗಿದೆ. ಇಲ್ಲಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ, ನೋಡ್ಕೋಬೋದು. ಇಲ್ಲಿ ಮಾಹಿತಿ ರೀತಿ ಕೊಟ್ಟಿದ್ದಾರೆ. ಆಗ್ನೇಯ ಮಧ್ಯ ರೈಲ್ವೆಯಲ್ಲಿ ಖಾಲಿ ಹುದ್ದೆ ಸೂಚನೆ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದ್ಬಿಟ್ಟು ಆಗ್ನೇಯ ಮಧ್ಯ ರೈಲ್ವೆ, ಸೌತ್ ಸೆಂಟ್ರಲ್ ರೈಲ್ವೆ ಆಗಿರುತ್ತದೆ. ಇಲ್ಲಿ ಒಟ್ಟು ಖಾಲಿ ಇರತಕ್ಕಂಥ ಹುದ್ದೆಗಳು 1007 ಹುದ್ದೆ ಖಾಲಿವೆ. ಜಾಬ್ ಲೊಕೇಶನ್ ಬಂದ್ಬಿಟ್ಟು ನಾಗ್ಪುರ್, ಮಹಾರಾಷ್ಟ್ರ ಆಗಿರ್ತದೆ. ಹುದ್ದೆಗಳ ಹೆಸರು Apprentice ಮತ್ತು Driver ಹುದ್ದೆಗಳಿವೆ. ಸ್ಯಾಲರಿ 7,700ರಿಂದ 8,050 ರೂಪಾಯಿ ಪರ್ ಮಂತ್ ಸ್ಯಾಲರಿ ಅಂತ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಹುದ್ದೆಗಳ ಹೆಸರು ಫಿಟ್ಟರ್ದಲ್ಲಿ 110 ಹುದ್ದೆ ಖಾಲಿವೆ, ಕಾರ್ಪೆಂಟರ್ದಲ್ಲಿ 39, ವೆಲ್ಡರ್ದಲ್ಲಿ 26, ಕೋಪಾದಲ್ಲಿ 183 ಹಾಗೂ ಎಲೆಕ್ಟ್ರಿಷಿಯನ್ದಲ್ಲಿ 271, ಆಮೇಲೆ ಸ್ಟೆನೋಗ್ರಾಫರ್ ಇಂಗ್ಲೀಷ್ನಲ್ಲಿ 20 ಹುದ್ದೆ ಖಾಲಿವೆ, ಪ್ಲಂಬರ್ದಲ್ಲಿ 36 ಹುದ್ದೆ ಖಾಲಿವೆ, ಪೇಂಟರ್ದಲ್ಲಿ 52 ಹುದ್ದೆ, ವೈರ್ಮೆನ್ದಲ್ಲಿ 42 ಹುದ್ದೆ, ಆಮೇಲೆ ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ದಲ್ಲಿ 12 ಹುದ್ದೆ, ಡೀಸೆಲ್ ಮೆಕ್ಯಾನಿಕ್ದಲ್ಲಿ 110 ಹುದ್ದೆ, ಮಷಿನಿಸ್ಟ್ದಲ್ಲಿ 5 ಹುದ್ದೆ, ಟರ್ನರ್ದಲ್ಲಿ 11 ಹುದ್ದೆ, ಆಮೇಲೆ ಡೆಂಟಲ್ ಲ್ಯಾಬ್ರೇಟರಿದಲ್ಲಿ 1 ಹುದ್ದೆ, ಹಾಸ್ಪಿಟಲ್ ವೈಸ್ ವೇಸ್ಟ್ ಮ್ಯಾನೇಜ್ಮೆಂಟ್ದಲ್ಲಿ 1 ಹುದ್ದೆ, ಹೆಲ್ತ್ ಸ್ಯಾನಿಟರಿ ಇನ್ಸ್ಪೆಕ್ಟರ್ದಲ್ಲಿ 1 ಹುದ್ದೆ, ಸ್ಟೆನೋಗ್ರಾಫರ್ ಹಿಂದಿಯಲ್ಲಿ 12 ಹುದ್ದೆ, ಕೇಬಲ್ ಜಾಯಿಂಟರ್ದಲ್ಲಿ 21 ಹುದ್ದೆ, ಡಿಜಿಟಲ್ ಫೋಟೋಗ್ರಾಫರ್ದಲ್ಲಿ 3 ಹುದ್ದೆ, Driver ಮತ್ತು ಮೆಕ್ಯಾನಿಕ್ ಹುದ್ದೆಗಳಲ್ಲಿ Driver ಮತ್ತು ಮೆಕ್ಯಾನಿಕ್ ಹುದ್ದೆಗಳಲ್ಲಿ 3 ಹುದ್ದೆ ಖಾಲಿವೆ. ಆಮೇಲೆ ಮೆಕ್ಯಾನಿಕ್ machine tools ಮೇಂಟೆನೆನ್ಸಲ್ಲಿ 12 ಹುದ್ದೆ ಖಾಲಿವೆ, ಮಷನ್ದಲ್ಲಿ 36 ಹುದ್ದೆ ಖಾಲಿ. ಈ ರೀತಿ ಟೋಟಲಾಗಿ 1007 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ 10th ಮತ್ತು ITI pass ಅವರು ಅರ್ಜಿಯನ್ನು ಸಲ್ಲಿಸಬಹುದು. ಅದು ಏಜ್ ಲಿಮಿಟ್ ಕೊಟ್ಟಿದ್ದಾರೆ ಇಲ್ಲಿ 15ರಿಂದ 24 ವರ್ಷ ಒಳಗಿದ್ದರು ಅರ್ಜಿಯನ್ನು ಸಲ್ಲಿಸಬಹುದು. ಅದು 5/4/2025ರಂತೆ ಏಜ್ ಕೊಟ್ಟಿದ್ದಾರೆ. ಇಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತದೆ. OBC 3 ವರ್ಷ ಇರುತ್ತದೆ, SC ST 5 ವರ್ಷ, ಎಕ್ಸ್ ಸರ್ವಿಸ್ಮೆನ್ಗೆ 10 ವರ್ಷ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಯಾವುದೇ ರೀತಿ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ, ಅಥವಾ ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇದೆ ಅಂದರೆ ಇಲ್ಲಿ ಮೆರಿಟ್ ಲಿಸ್ಟು, ಮೆಡಿಕಲ್ ಎಕ್ಸಾಮಿನೇಷನ್ ಮೂಲಕ ಒಂದು ಸೆಲೆಕ್ಷನ್ ಪ್ರೊಸೀಜರ್ ಇರ್ತದೆ, ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ. ಹಾಗೂ ಇಲ್ಲಿ ಅರ್ಜಿ ಸಲ್ಲಿಸುವ ಡೇಟ್ ನೋಡ್ಬೇಕಾದ್ರೆ ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು 5/4/2025ರಿಂದ ಅರ್ಜಿ ಸಲ್ಲಿಕೆ ಆರಂಭ ಆಗ್ತಿದೆ. ಲಾಸ್ಟ್ ಡೇಟು 4 ಮೇ 2025 ಆಗಿದೆ. ಅಷ್ಟು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇಲ್ಲಿ ಅವರು PDF ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬೋದು, South East Central ಕೊಟ್ಟಿದ್ದಾರೆ. 1/4/2025 ಡೇಟ್ ಕೊಟ್ಟಿದ್ದಾರೆ ಪ್ರಕಾರವಾಗಿದ್ದು. ಇಲ್ಲಿ ನೋಟಿಫಿಕೇಶನ್ ಅಂತ ಕೊಟ್ಟಿದ್ದಾರೆ.
ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ 5/4/2025ರಿಂದ 4/5/2025 ರಾತ್ರಿ 12 ಗಂಟೆವರೆಗೆ ಅವಕಾಶ ಕೊಟ್ಟಿದ್ದಾರೆ. ಈ Website ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಹಾಗೂ ಇಲ್ಲಿ ಹುದ್ದೆ ಹೆಸರು ಕೊಟ್ಟಿದ್ದಾರೆ. Fitter, carpenter, welder, COPA, electrician, stenographer, plumber, painter, wireman, electromechanical, diesel mechanic, upholsterer, trimmer, machinist, turner. ಈ ರೀತಿ ಇಲ್ಲಿ ಹುದ್ದೆಗಳನ್ನು ಅವರ ಆಯಾ ಕಾಸ್ಟ್ ವೈಸ್ ಬೇರೆ ಬೇರೆ ಕೊಟ್ಟಿದ್ದಾರೆ. ಹಾಗೆ ನೆಕ್ಸ್ಟ್ ಇಲ್ಲಿ dental laboratory technicians, hospital waste management, health inspector, gas cutter ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಸ್ಟೆನೋಗ್ರಾಫರ್ ಹಿಂದಿಯಲ್ಲಿ ಒಂದು ಹುದ್ದೆ, cable jointer, digital photographer, driver cum ಮೆಕ್ಯಾನಿಕ್ದಲ್ಲಿ ಎರಡು ಹುದ್ದೆ ಕೊಟ್ಟಿದ್ದಾರೆ, ಪ್ಲಸ್ ಒಂದು ಮೂರು ಹುದ್ದೆ ಆಗಿದೆ. ಆಮೇಲೆ ಮೆಕ್ಯಾನಿಕ್ ಟೂಲ್ ಮೇಂಟೆನೆನ್ಸಲ್ಲಿ 12 ಹುದ್ದೆ, ಆಮೇಲೆ ಬಿಲ್ಡಿಂಗ್ ಕನ್ಸ್ಟ್ರಕ್ಟರ್ದಲ್ಲಿ 36 ಹುದ್ದೆ. ಟೋಟಲಾಗಿ ಇವು 919 ಹುದ್ದೆ ಖಾಲಿವೆ. ಹಾಗೆ ಇಲ್ಲಿ ಕೆಳಗಡೆ ಇಲ್ಲಿ ಇವು ವರ್ಕ್ಶಾಪ್ ಕೊಟ್ಟಿದ್ದಾರೆ. Fitter, welder, carpenter, painter, turner, ಆಮೇಲೆ ಸೆಕ್ರೆಟರಿಯಲ್ ಸ್ಟೆನೋ, ಎಲೆಕ್ಟ್ರಿಷಿಯನ್, ಕೋಪಾದಲ್ಲಿ 88 ಹುದ್ದೆ ಖಾಲಿ. ಟೋಟಲಾಗಿ 1007 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ, ಏಜ್ ಕೊಟ್ಟಿದ್ದಾರೆ. 5/4/2025ರಂತೆ 15ರಿಂದ 24 ವರ್ಷ ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ, ಬಟ್ ಯಾವ ಡೇಟ್ನಲ್ಲಿ ಹುದ್ದೆ ಅಪ್ಲೈ ಮಾಡಬೇಕಂದ್ರೆ 5/4/2021ರಿಂದ 5/4/2010ರವರೆಗೆ ಜನರಲ್ ಕೊಟ್ಟಿದ್ದಾರೆ. OBC ಅವರಿಗೆ 98ರಿಂದ 2010, SC ST ಅವರಿಗೆ 1996ರಿಂದ 2010ರವರೆಗೆ ಕೊಟ್ಟಿದ್ದಾರೆ. ಎಕ್ಸ್ ಸರ್ವಿಸ್ಮನ್ಗೆ 91ರಿಂದ 2010ರವರೆಗೆ ಅವಕಾಶ ಕೊಟ್ಟಿದ್ದಾರೆ. ತಮ್ಮ ಯಾವ ಕಾಸ್ಟ್ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಒಂದ್ಸರಿ PDF ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇಲ್ಲಿ ನೋಡಿ, ಇದು ಅಪ್ಲೈ ಮಾಡೋ ಲಿಂಕ್. ಇಲ್ಲಿಂದ ತಾವು ನೇರವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಹೋಮ್ ಪೇಜ್ ಆಗಿದೆ. ಇಲ್ಲಿಂದ ತಾವು ರಿಜಿಸ್ಟರ್ ಅಂತ ಕಾಣ್ತಾ ಇದೆಯಲ್ಲ, ರಿಜಿಸ್ಟರ್ ಮಾಡಿಕೊಂಡು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಒಂದು ನಿಮಿಷ ತೋರಿಸ್ತೀನಿ. ಇಲ್ಲಿ ಲಾಗಿನ್ ರಿಜಿಸ್ಟರ್ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಮಾಡಿಕೊಂಡು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಕರೆಕ್ಟಾಗಿ ಒಂದ್ಸಲ ನೋಡ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದಾಗಿದೆ. ಇಲ್ಲಿ ಲಾಗಿನ್ ಕ್ಯಾಂಡಿಡೇಟ್ ಕೇಳಿದ್ದಾರೆ, ರಿಜಿಸ್ಟರ್ ಕ್ಯಾಂಡಿಡೇಟ್ ಕೇಳಿದ್ದಾರೆ, ಇಮೇಲ್ ಐಡಿ ಕೇಳಿದ್ದಾರೆ. ಇಲ್ಲಿ ತಗೊಂಡು ITI ಆಗಿದ್ದರೆ ಟಿಕ್ ಮಾಡ್ಕೊಂಡ್ರೆ ನಿಮ್ಮ ರಿಜಿಸ್ಟರ್ ನಂಬರ್ ಹಾಕಿ ಆಟೋಮೆಟಿಕ್ ತಗೋತ್ತೆ. ಹಾಕಿ ನಿಂತು ಕಂಟಿನ್ಯೂ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇವೆಲ್ಲ ಲಿಂಕನ್ನು ವಿಡಿಯೋಗಳು ಕೊಟ್ಟಿದ್ದೀನಿ. ಅಲ್ಲಿ ಒಂದ್ಸಲ ಸರಿಯಾಗಿ ನೋಡಿಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.